ಸ್ವಾಮಿ ದೇವಾಲಯದಲ್ಲಿ 11ನೇ ವರ್ಷದ ರಾಮಕೋಟಿ ಹಾಗೂ ವಿಶೇಷ ಅಭಿಷೇಕ ಪೂಜಾ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಂಬಾಲಪಲ್ಲಿ ಗ್ರಾಮದಲ್ಲಿ ವಿಶೇಷ ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ದೇವಾಲಯದ ಸ್ಥಾಪಕರಾದ ಚಲಪತಿ ಮಾತನಾಡಿ, ಈ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ಮಂಗಳವಾರ ಹಾಗೂ ಶನಿವಾರ ವಿಶೇಷ ಪೂಜೆ ಮಾಡಲಾಗ್ತದೆ. 11 ವರ್ಷಗಳ ಹಿಂದೆ ನಮ್ಮ ತಾಯಿ ಅನಾರೋಗ್ಯಕ್ಕೆ ತುತ್ತಾದ ಸಂದರ್ಭದಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಲಾಯಿತು. ಅಂದಿನಿಂದಲೂ ಸಹ ವಿಶೇಷ ಪೂಜೆಗಳನ್ನು ಹಾಗೂ ಪ್ರತಿ ವರ್ಷ ಶ್ರೀರಾಮನವಮಿ ಮುಗಿದ ನಂತರ ರಾಮಕೋಟಿಯನ್ನು ಸಹ ಮಾಡಲಾಗ್ತದೆ. ಅದೇ ನಿಟ್ಟಿನಲ್ಲಿ ಇಂದು ರಾಮಕೋಟಿಯನ್ನು ಮಾಡಲಾಗ್ತಿದೆ. ದೇವಾಲಯಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಈ ದೇವಾಲಯದಲ್ಲಿ ನೆಲೆಸಿರುವ ಆಂಜನೇಯ ಸ್ವಾಮಿ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸುವ ಕಾರಣದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ದೇವಾಲಯಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವಿನಿಯೋಗವನ್ನು ಸಹ ಆಯೋಜನೆ ಮಾಡಲಾಗಿದೆ ಹಾಗೂ ಅನ್ನ ಸಂತರ್ಪಣೆ ಮಾಡಲಾಗಿದೆ ಅಂತ ತಿಳಿಸಿದ್ರು.
ನಮಸ್ತೆ, ನಮ್ಮ ಹೆಸರು ಅಂತ ಚಲಪತಿ ಅಂತ. ನಮ್ಮ ಊರು ಹೆಸರು ಬಂದು ಕಂಬಾಲಪಲ್ಲಿ. ಇಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಸೇವಾ ಟ್ರಸ್ಟ್ ಅಂತಿದೆ. ಈ ದೇವಸ್ಥಾನದಲ್ಲಿ ಮಂಗಳವಾರ, ಶನಿವಾರ ವಿಶೇಷ ಪೂಜೆ ನಡೀತಾ ಇದೆ. ಬರೋ ಭಕ್ತಾದಿಗಳಿಗೆ ಏನಾದ್ರೂ ಸಂತಾನ ಭಾಗ್ಯ ಇಲ್ಲ ಅಂದ್ರೆ ಸಂತಾನ ಭಾಗ್ಯ ಪ್ರಾಬ್ಲಮ್ ಆಗುತ್ತೆ. ಗಾಲಿ ಬೇರೆ ಈ ತರ ಏನಾದ್ರು ಗ್ರಹ ಚೇಷ್ಟಗಳಿದ್ರೆ, ಇಲ್ಲಿ ವಾಮಾಚಾರ ಇದ್ರೆ ಇಲ್ಲಿ ಕ್ಲಿಯರ್ ಆಗುತ್ತೆ. ಇಲ್ಲಿ ಬಂದ ಒಂದ್ 3 ವಾರ ಬಂದ್ರೆ, ಸ್ವಾಮಿ ಆಶೀರ್ವಾದ ತಗೊಂಡ್ರೆ ಕಾಯಿಲೆಗಳು ಏನಾದ್ರೂ ಇರ್ಲಿ ವಾಸಿ ಆಗುತ್ತದೆ. ಮತ್ತೆ ನಾವು ಇಲ್ಲಿ 2010ರಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ ಸ್ವಾಮಿನ. ಆವತ್ತಿಂದ ನಾವು ಸೇವೆ ಮಾಡ್ಕೊಂಡು ಸದಾ ಅವ್ರ ಸೇವೆಯಲ್ಲೇ ಇದ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ವರ್ಷಕ್ಕೆ ಒಂದ್ಸತಿ ರಾಮಕೋಟಿಯನ್ನು ಪ್ರಾರಂಭ ಮಾಡ್ತೀವಿ ಊರಲ್ಲಿ.
స్వామి, అప్పుడు 11 ఏండ్లు ఇంకా ఈ తావు ప్రతిష్ఠ అయినాడు. మేము 11 ఏండ్లకి ఈ తావు అప్పు సేవ చేసుకొని మేము ఇక్కడే ఉన్నాము. కానీ అప్పుడు భక్తాదులకి ఏం వాళ్ళు కోరుకునింది, ఏం కావాల్సిందా కూడా ఆ యప్ప సేవ చేసుకొని పోయి వచ్చిన భక్తాదులకంతా ఆశీర్వాదం ఇస్తా ఉన్నాడు మహానుభావుడు. మేము ఇక్కడే ఉన్నాము. 11 ఏళ్ళకి మేము సేవ చేసుకొని ఆనందంగా ఉన్నాము. మహానుభావుడు మా ఎప్పుడు అందరినీ ప్రజలతో వచ్చిన వాళ్ళకంతా కాపాడుతా ఉన్నాడు. ఇంకా ప్రజల్ని తీసుకుంటా ఉన్నాడు. భక్తాదుల్ని, సేవకుల్ని అంతా అంతా మేము ఏడపోయినా కూడా ఆశీర్వాదము ఆ యప్ప దగ్గర ఉంది. మేము ఇక్కడే ఆ యప్ప సేవ చేసుకొని ఉన్నాము.